ಇರೋದ್ರಿಂದ ಮರ ಗಿಡಗಳ ಮಧ್ಯೆ ಸ್ಕ್ಯಾನರ್ ನ ಬಳಸಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಡ್ರೋನ್ ಸ್ಕ್ಯಾನರ್ನೇ ಬಳಸಬೇಕು ಅಥವಾ ಸ್ಯಾಟಲೈಟ್ ಸ್ಕ್ಯಾನರ್ನೇ ಬಳಸಬೇಕು. ಒಂದು ಅಂದಾಜಿನ ಪ್ರಕಾರ 1ರಿಂದ 5 ಕೋಟಿ if you are going for a ground ಅಥವಾ ಏನೋ ಹೊಡ್ಕೊಲ್ಲ ಡ್ರೋನ್ ಸ್ಕ್ಯಾನರ್ಗೆ. ಸ್ಯಾಟಲೈಟ್ ಸ್ಕ್ಯಾನರ್ಗೆ ಹೋಯ್ತು ಅಂತಂದ್ರೆ 5ರಿಂದ 50 ಕೋಟಿ ಖರ್ಚಾಗುತ್ತೆ ಸರ್ಕಾರಕ್ಕೆ, SITಗೆ. ಆಮೇಲೆ ಡಿಪೆಂಡ್ಸ್ ಆನ್ ಒಂದ್ ದಿವಸ, 2 ದಿವಸ, 3 ದಿವಸ, ಈ ಒಂದು ಡ್ಯೂರೇಷನ್ ಮೇಲೆ ಚಾರ್ಜಸ್ ಆಗುತ್ತೆ. ಆಮೇಲೆ ಡಿಪೆಂಡ್ಸ್ ಆನ್ the area, ಎಷ್ಟು ಏರಿಯಾನ ಸ್ಕ್ಯಾನ್ ಮಾಡ್ತಾರೆ ಅದರ ಮೇಲೂ ಸಹ ಇದೊಂದು ಆಗುತ್ತೆ ಅಂತ ಹೇಳ್ತಾ, it's wonderful that ಏನೋ ಭಾರತದಲ್ಲಿ ಮೊದಲ ಬಾರಿಗೆ ಟೆಕ್ನಾಲಜಿಯನ್ನ ಎಣ ಊತಿಟ್ಟಿರುವ ಹೆಣಗಳನ್ನ ಹುಡುಕಲು SIT ಮತ್ತೆ ಕರ್ನಾಟಕ ಪೊಲೀಸ್ ಬಳಸ್ತಾ ಇದ್ದಾರೆ. I think it's a wonderful. Mohanty ಅವರೇ, ತುಂಬಾ thanks. ನೆನ್ನೆ ನೀವುಗಳು ಕೂಡ ಒಂದು ಒಳ್ಳೆಯ I think ಒಂದು ಮೂವ್ ಇದು, because we need answers. Scanner ಬಳಸಿದ್ರೆ ದೇವಮಾನವನ ಮುಖವಾಡ ಕಳ್ಚೋಗುತ್ತೆ. ಯಾಕೆ ಅಂತಂದ್ರೆ ಅಗಿಯಕ್ ಮುಂಚೆನೆ ರಿಪೋರ್ಟ್ ನಮ್ ಕೈ ಸೇರುತ್ತೆ, ಅಂದ್ರೆ SIT ಮುಂದೆ ಇರುತ್ತೆ. ಈಗ ನೋಡಿ, ಪಳವಳಿಕೆ ಸಿಕ್ಕಿದ್ರೆ ಮಾತ್ರ ರಿಸಲ್ಟ್. ಸ್ಕ್ಯಾನರ್ ಬಳಸಿದ್ರೆ ಅಗಿಯಕ್ ಮುಂಚೆನೆ ಆ 3 ಡೈಮೆನ್ಷನಲ್ ರಿಪೋರ್ಟ್ SIT ಮುಂದೆ ಇರುತ್ತೆ. ದೇವಮಾನವ ಮತ್ತೆ ಅವನ ಗ್ಯಾಂಗ್ 5,000ಕ್ಕೂ ಹೆಚ್ಚು ಗೂಂಡಾಗಳು, ಇನ್ನೊಂದು ಹೇಳೋದ್ ಮರ್ತೋಗ್ಬಿಟ್ಟೆ, 5,000ಕ್ಕೂ ಹೆಚ್ಚು ದೊಡ್ಡ ಗೂಂಡಾಗಳ ಗ್ಯಾಂಗ್ ಅನ್ನ ಈ ದೇವಮಾನವ ಏನೋ ಧರ್ಮಸ್ಥಳದಲ್ಲಿ ಸಾಕಿದಾನೆ. ಅವನಿಗೆ ಅದೇ ಒಂದು ದೇವಮಾನವನ ಮುಖವಾಡ, ಎರಡನೇದು ಇರೋ ಅಂತ ಹಣ, ನಾವೇ ತಗೊಂಡು ಹಾಕಿರುವಂತ ಹಣ, ಮೂರನೇದಾಗಿ ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಆ ಎಂಪ್ಲಾಯೀಸ್ ಗ್ಯಾಂಗ್ ಏನಿದೆ ಅದೇ ಅವನ ಧೈರ್ಯ. ಹಾಗಾಗಿ yes definitely we want. ಇಲ್ಲಿ ನೋಡಿ, ಇಲ್ಲಾದ್ರೂ JCB ಅಗದು ಈಗ ಮಾಡ್ತಾ ಇರೋದು ಕಳೆದ 10 ದಿವಸದಿಂದ ನಡೆದಂತ ಕತೆ ಏನು ಅಂತಂದ್ರೆ, JCB ಅಗದು ಅಲ್ಲಿ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ ನಮ್ಗೆ ಏನೋ ರಿಸಲ್ಟ್ ಸಿಕ್ಕಿದ್ರೆ ಮಾತ್ರ SIT ಅವರು ಸೀರಿಯಸ್ ತಗೊಳ್ತಾ ಇದ್ರು. ಬಟ್ ಆದ್ರೆ ಟೆಕ್ನಾಲಜಿನ ಬಳಸಿದ್ರೆ ಸ್ಕ್ಯಾನರ್ 3 ಡೈಮೆನ್ಷನಲ್ ರಿಪೋರ್ಟ್ ಅನ್ನ ಅಪ್ ಟು 25 ಮೀಟರ್ಸ್, ಅಂದ್ರೆ ನಿಮ್ಗೆ 100 ಅಡಿವರೆಗೂ ಸ್ಕ್ಯಾನ್ ಮಾಡುವಂತ ಡೀಟೇಲ್ಡ್ ಗ್ರೌಂಡ್ ಪೆನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಇದೆ. ಅದು ಸ್ಯಾಟಲೈಟ್ ಅನ್ನ ಬಳಸುತ್ತಾರೆ, ಎರಡನೇದು ಡ್ರೋನ್ ಅನ್ನ ಬಳಸುತ್ತಾರೆ, ಅಥವಾ ಗ್ರೌಂಡ್ ಮೇಲೆ ಓಡಾಡ್ಲಿಕ್ಕೆ ಬಳಸುತ್ತಾರೆ. There are 3 types. Price ಅಷ್ಟೇ, ಅದಕ್ಕೆ ತಗುಲುವ ವೆಚ್ಚನೂ ಅಷ್ಟೇ ಕೋಟಿಗಟ್ಟಲೆ ಆಗುತ್ತೆ. 1 ಕೋಟಿಯಿಂದ 1ರಿಂದ 5 ಕೋಟಿ ಅಂತ ಹೇಳ್ತಾರೆ ಫಾರ್ ಡ್ರೋನ್ ಮತ್ತೆ ಗ್ರೌಂಡ್ ಸ್ಕ್ಯಾನರ್ಸ್ ಡಿಪೆಂಡ್ಸ್. ಯಾಕಂದ್ರೆ ಏರಿಯಾ ತುಂಬಾ ದೊಡ್ಡದಾಗಿದೆ, ಗ್ರೌಂಡ್ ಅಲ್ಲಿ ಅಲಗಾಡುವಂತ ಸ್ಕ್ಯಾನರ್ ನ ಬಳಸಕ್ಕಾಗಲ್ಲ.